ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಪಡವಲಕಾಯಿ ಬಳಸಿ ಮಾಡುವಂಥ ಮಸಾಲೆ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಮನೇಲಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನಾನೀಗ 2 ಪಡವಲಕಾಯಿನ ಮೇಲ್ಗಡೆ ಇರೋ ಸಿಪ್ಪೆನ ತುರಿದು ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ನಂತರ ಮಸಾಲೆಗೆ ಬೇಕಾಗಿರುವ ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, 4 ಗೆಡ್ಡೆ ಈರುಳ್ಳಿ, 4 ಗೆಡ್ಡೆ ಬೆಳ್ಳುಳ್ಳಿ, ಒಂದು ದಪ್ಪ ಸೈಜಿನ ಟೊಮೆಟೊ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಅರ್ಧ ಕಪ್ಪು ಧನಿಯಾ ಪುಡಿ, 4 ಬ್ಯಾಡಗಿ, 4 ಗುಂಟೂರನ್ನ ಇಲ್ಲಿ ಬಳಸ್ತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಹಾಗೆ ಕಟ್ ಮಾಡಿಕೊಂಡಿರುವ ಈರುಳ್ಳಿ 4 ಪೀಸ್ ಬಿಟ್ಟು ಮಿಕ್ಕಿದೆಲ್ಲ ಈರುಳ್ಳಿನ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಆದಷ್ಟು ನೀವು ಮಸಾಲೆನ ನುಣ್ಣಗೆ ರುಬ್ಬೋದ್ರಿಂದ ಸಾಂಬಾರು ಮೇಲ್ಗಡೆ ತೇಲೋದಿಲ್ಲ, ಹಾಗೆ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ. ನಾವು ಇಲ್ಲಿ ಹುಣಸೆ ರಸನ ಬಳಸೋದಿಲ್ಲ. ಈ ಸಾಂಬಾರಿಗೆ ಹುಣಸೆ ರಸ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಆದಷ್ಟು ದಪ್ಪ ಸೈಜಿನ ಒಂದು ಟೊಮೆಟೊ ಅಥವಾ ಸಣ್ಣ ಸೈಜ್ ಇದ್ದರೆ 2 ಟೊಮೆಟೊನ ಬಳಸಿ ನೀವು ಮಸಾಲೆನ ರುಬ್ಕೋಬೋದು. ನಂತರ ಕುಕ್ಕರ್ನ ಒಲೆ ಮೇಲಿಟ್ಟು ಅದು ಕಾದ ತಕ್ಷಣ ಸ್ವಲ್ಪ ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಹಾಕೋದಕ್ಕೆ ಹೋಗ್ಬಿಡಿ, ಆಯ್ಲಿ ಆಯ್ಲಿ ಅನಿಸುತ್ತೆ ಸಾಂಬಾರು ಮೇಲೆ. ಎಣ್ಣೆ ಕಾದ ನಂತರ ಅದಕ್ಕೆ ಉಳಿಸಿಕೊಂಡಿರುವಂಥ 3ರಿಂದ 4 ಪೀಸು ಈರುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡಿ ಸ್ನೇಹಿತರೆ. ಜಾಸ್ತಿ ಹುರಿಯೋದಕ್ಕೆ ಹೋಗ್ಬೇಡಿ ಈರುಳ್ಳಿನ, ಸ್ವಲ್ಪ ಮಟ್ಟಿಗೆ ಹುರಿದ್ರೆ ಸಾಕು, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನೀವೀಗ ನೋಡ್ತಾ ಇರ್ಬೋದು ನಾನು ಈರುಳ್ಳಿನ ಫ್ರೈ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ನನ್ನ ವೀಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಆದಷ್ಟು ಲೈಕ್ ಮಾಡಿದಷ್ಟು, ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ಮೋಟಿವೇಶನ್ ಸಿಗುತ್ತೆ ಬೇರೆ ಬೇರೆ ಅಡುಗೆ ವೀಡಿಯೋಗಳನ್ನ ಮಾಡೋದಕ್ಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆಲ್ರಿಗೂ. ಈರುಳ್ಳಿ ಬೆಂದಾಗಿದೆ ಸ್ನೇಹಿತರೆ. ಈಗ ಕಟ್ ಮಾಡಿಕೊಂಡಿರುವಂಥ ಪಡವಲಕಾಯಿನ ಅದರೊಳಗಡೆ ಹಾಕಿ ಚೆನ್ನಾಗಿ ಹುರಿಯಿರಿ ಸ್ನೇಹಿತರೆ. ಮಸಾಲೆನ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕಿ ಹುರಿದ್ರೆ ಸಾಂಬಾರಲ್ಲಿ ಊಟ ಮಾಡಬೇಕಾದ್ರೆ ತರಕಾರಿ ತಿಂದಾಗ ಸಪ್ಪೆ ಸಪ್ಪೆ ಅನಿಸೋದಿಲ್ಲ, ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಆದಷ್ಟು ಫ್ಲೇಮ್ನ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಹೈ ಫ್ಲೇಮ್ ಮಾಡೋದಕ್ಕೆ ಹೋಗ್ಬಿಡಿ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡ್ತಾ ಇರ್ಬೋದು ನೀವು ಅದು ಹೇಗೆ ಮೆತು ಆಗ್ತಾ ಬಂದಿದೆ ಅಂತ. ಅದು ಹುರಿದಾಗ ಮೇಲ್ಗಡೆ ಇರುವ ಅದರದ್ದು ಪದರ ಮೆತು ಆಗ್ತಾ ಬರುತ್ತೆ. ಆವಾಗ ನೀವು ಮಸಾಲೆನ ಆ್ಯಡ್ ಮಾಡ್ಬೋದು. ನೀವು ಸಾಂಬಾರಿಗೆ ಬಳಸೋ ಎಷ್ಟು ಉಪ್ಪಿನಂಶ ಬಳಸ್ತೀರೋ ಅದರಲ್ಲಿ ಅರ್ಧ ಭಾಗದಷ್ಟು ಉಪ್ಪನ್ನ ಇದರೊಳಗಡೆ ಬಳಸಿದ್ರೆ ಸಾಕು ಸ್ನೇಹಿತರೆ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಸ್ನೇಹಿತರೆ. ನಂತರ ನೀವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಅದರೊಳಗಡೆ ಹಾಕಿ ಹುರಿಬೇಕು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀರನ್ನು ಹಾಕೋದಕ್ಕೆ ಹೋಗಬೇಡಿ ಈ ಸಮಯದಲ್ಲಿ. ಆದಷ್ಟು ನೀವು ಮಸಾಲೆನ ಹಸಿ ವಾಸನೆ ಹೋಗೋವರೆಗೂ ಹುರಿದ್ರೆ ತುಂಬ ರುಚಿಯಾಗಿ ಸಾಂಬಾರುಗಳು ಬರುತ್ತೆ ಸ್ನೇಹಿತರೆ.
ಮಸಾಲೆ ಎಲ್ಲ ಪಡವಲಕಾಯಿ ಜೊತೆ ಚೆನ್ನಾಗಿ ಬೆರ್ತದ ಮೇಲೆ ಮೀಡಿಯಮ್ ಫ್ಲೇಮ್ನಲ್ಲಿ 5ರಿಂದ 7 ನಿಮಿಷಗಳ ಕಾಲ ಹುರಿರಿ ಸ್ನೇಹಿತರೆ. ನಿಮಗೆ ಗೊತ್ತಾಗುತ್ತೆ ಅದು ಮಸಾಲೆ ಹೊಂದ್ಕೊಂಡಿದೆ ಪಡವಲಕಾಯಿ ಜೊತೆ ಅಂತ. ನಂತರ ನೀವು ಪಕ್ಕದಲ್ಲೇ ಬಿಸಿನೀರನ್ನು ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ತಣ್ಣೀರನ್ನ ಹಾಕೋದಕ್ಕೆ ಹೋಗಬೇಡಿ. ಟೆಂಪ್ರೇಚರ್ ಒಂದೇ ಸಲ ಇರೋದಿಲ್ಲ, ಆವಾಗ ಸಾಂಬಾರು ಕೆಟ್ಟೋಗ್ಬಿಡುತ್ತೆ. ಆದ್ದರಿಂದ ನೀವು ಆದಷ್ಟು ಬಿಸಿನೀರನ್ನು ಬಳಸೋದ್ರಿಂದ ಅದರದ್ದು ರುಚಿ ಹಾಗೆ ಇರುತ್ತೆ ಸ್ನೇಹಿತರೆ. ಆದಷ್ಟು ಬಿಸಿನೀರನ್ನೇ ಹಾಕಿ ಯಾವುದೇ ಅಡುಗೆಗೆ ನೀವು ಹಾಕಿದ್ರು ಕೂಡ. ಹಾಗೆ ಸಾಂಬಾರು ತಿಕ್ನೆಸ್ ನೋಡ್ಬೋದು ನೀವು. ಇದನ್ನು ಜಾಸ್ತಿ ಗಟ್ಟಿಗೂ ಮಾಡ್ಬೋದು, ಜಾಸ್ತಿ ತೆಳುನೂ ಮಾಡ್ಬೋದು. ಮೀಡಿಯಮ್ ತಿಕ್ನೆಸ್ಸಲ್ಲಿದ್ದರೆ ಸಾಂಬಾರು ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ನೀವು ಕುಕ್ಕರ್ದು ಕ್ಯಾಪ್ ಹಾಕಿ 2 ವಿಷಲ್ ಕೂಗಿಸಿದ್ರೆ ರುಚಿಕರವಾದ ಪಡವಲಕಾಯಿ ಸಾಂಬಾರು ರೆಡಿ ಆಗುತ್ತೆ ಸ್ನೇಹಿತರೆ. ನೋಡ್ಬೋದು ನೀವೀಗ ಯಾವ ಥರ ಇದೆ ಸಾಂಬಾರು, ಯಾವ ಥರ ಬಂದಿದೆ ಅಂತ. ಮನೇಲಿ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.